Super sir.
Super,
Ekalavya cinema ಮೂಲಕ ಭರವಸೆ ಮೂಡಿಸಿದ್ರಿ ನಮಗೆ, ನಮ್ಮ ಇಂಡಸ್ಟ್ರಿಗೆ ಒಂದು ಭರವಸೆ ನಾಯಕ ಸಿಕ್ಕಿದ್ರು ಅಂತ ಹೇಳಿ. ಈಗ ಈ ಸಿನಿಮಾದ ಒಂದಷ್ಟು ತುಣುಕುಗಳನ್ನು ನೋಡುವಾಗ 100% ದೊಡ್ಡ ನಟನೆ ಇಂಡಸ್ಟ್ರಿಗೆ ಸಿಕ್ಕಂಥ ಖುಷಿ ನಮಗಾಗಿದೆ.
thank you, thank you so much.
And ನಿಮ್ಮ ಮೇಲೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ, ಯಾಕಂದರೆ ನಾವೆಲ್ಲ ಇಷ್ಟು ಹೊಗಳ್ತಿದ್ದೀವಿ ಅಂದರೆ ನೀವು ನೆಕ್ಸ್ಟ್ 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 ಇನ್ನೂ ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಇಟ್ಕೊಂಡು ಹೋಗ್ತೀರಾ ಅಂತ ಹೇಳಿ.
ಹೌದು
ಏಳುಮಲೆ ಸಿನಿಮಾ ನಮಗೆ, ನಾನು ಆಗಲೇ ಕೂಡ ಮಾತನಾಡ್ತಾ ಹೇಳ್ತಿದ್ದೆ, ನಮಗೆಲ್ಲರೂ ಕೂಡ ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಈ ಸಿನಿಮಾದಲ್ಲಿ.
ಹೌದು.
ಸೆಪ್ಟೆಂಬರ್ 5ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಏಳುಮಲೆ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ಲು, ಅಂಥದ್ದೇನಿದೆ, ನಮ್ಮನ್ನು ಹೇಗೆ ರಂಜಿಸ್ತೀರಾ ನೀವು ಅಂತ ಹೇಳಿ.
ಏಳುಮಲೆ ಸಿನಿಮಾ ನೀವು ಫಸ್ಟ್ ಏಕಲವ್ಯ ಬಗ್ಗೆ ಮಾತಾಡಿದ್ರಿ.
ಹ್ಞೂ
ಅಲ್ಲಿ ನಾನು ಮಾಡಿದ್ದೆ ಪಾತ್ರ ಬೇರೆ, ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಸ್ಕೂಲ್ ಹುಡುಗದಿಂದ ಹಿಡಿದು ಕಾಲೇಜ್ ಹುಡುಗದಿಂದ ಹಿಡಿದು ಆಮೇಲೆ ಏನೇನೋ ಆಗತ್ತೆ ಒಂದು ಲೈಫಲ್ಲಿ, ಆ ಥರ ಒಂದು ಕಮರ್ಷಿಯಲ್ ಕತೆ ಅದು.
ಹ್ಞೂ
ಇಲ್ಲಿ ನೋಡೋಕೆ ಹೋದರೆ ಇದು ಒಂದು ನೈಟ್ ಕತೆ.
ಹ್ಞೂ
ಸೊ ಅಷ್ಟೆಲ್ಲ ಟ್ರಾವೆಲ್ಲು ಅದೆಲ್ಲ ಏನಿಲ್ಲ. ಇದು ತುಂಬ ಒಂದು ನ್ಯಾಚುರಲ್. ಫಸ್ಟ್ ಆಫ್ ಆಲ್ ಎಷ್ಟಾಗತ್ತಷ್ಟು ಸಿಂಪ್ಲಿಸ್ಟಿಕ್ ಆಗಿ ನ್ಯಾಚುರಲ್ ಆಗಿ ತೆಗಿಯೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು ಪುನೀತ್ ರಂಗಸ್ವಾಮಿ ಅವರು.
ಹ್ಞೂ
ಅವ್ರಿಗೆ ಮೊದಲನೇ ದಿನದಿಂದ ಅವ್ರು ನಂಗೆ ಯಾವಾಗಿಂದ ಸ್ಕ್ರಿಪ್ಟ್ ನರೇಷನ್ ಕೊಟ್ಟರು ಆವತ್ತಿಂದ ಅವ್ರು ಹೇಳಿದ ಒಂದೇ ವಿಷಯ, ಈ ಸಿನಿಮಾನ ನಾವು ಸುಮ್ಮನೆ ಎಕ್ಸ್ಟ್ರಾ ಏನೋ ಒಂದು ಸಿನಿಮ್ಯಾಟಿಕ್ ಆಗಿ ತೆಗೆಯೋದು, ಏನೋ ಒಂದು ಆಡಂಬರ ಆ ಥರ ಏನೂ ಬೇಡ, ತುಂಬ ಸಿಂಪಲ್ಲಾಗಿ ಒಬ್ಬ ನಾನು ಒಂದು ಇದು ಬೇಸಿಕ್ಲಿ ಒಂದು 2004ರಲ್ಲಿ ನಡೆಯೋ ಕತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಒಬ್ಬ ಕಾಲೇಜ್ ಓಡಿಸುವ ಲಾಂಗ್ ಹೋಗೋ ಡ್ರೈವರ್ ಅಂದ್ಕೊಳ್ಳಿ, ಎಲ್ಲೋ ಬೋರ್ಡ್ ಡ್ರೈವರ್, ಆ ಥರ ಒಂದು ಸಿಂಪಲ್ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕ್ಯಾರೆಕ್ಟ್ರದ್ದು ಒಂದು ಸಿಂಪಲ್ ಅವನದು ಒಂದು ಲೈಫ್ ಸ್ಟೈಲ್, ಒಂದು ಜೀವನ ನಡೆಯುವಾಗ ಒಂದು ಘಟನೆ ನಡೆಯುತ್ತೆ. ಆ ಟೈಮಲ್ಲಿ 2004ರಲ್ಲಿ ಒಂದು ಘಟನೆ ನಡೆಯುತ್ತೆ.
ಹ್ಞೂ
ಅದು ಒಂದು ರಿಯಲ್ ಇನ್ಸಿಡೆಂಟೇ ಬೇಸಿಕ್ಲಿ ಆ ಟೈಮ್ದು.
ಹ್ಞೂ
ಸೊ ಆ ಒಂದು ರಿಯಲ್ ಇನ್ಸಿಡೆಂಟ್ನ ನಮ್ಮ ಡೈರೆಕ್ಟರ್ ಇಟ್ಕೊಂಡು,
ಹ್ಞೂ
ಅದು ಯಾವ ಥರ ಇನ್ಸಿಡೆಂಟ್ ಅಂದರೆ ಆ್ಯಕ್ಚುಲಿ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಗೌರ್ಮೆಂಟು, ತಮಿಳ್ನಾಡು ಗೌರ್ಮೆಂಟು ಎಲ್ಲರೂ ಆಲ್ಮೋಸ್ಟ್ ಒಂದು ರೌಂಡ್ ಶೇಕ್ ಆಗಿಬಿಟ್ಟಿದ್ರು ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಇವರು, ಹೌದು ಹೌದು, ಆ ಥರ ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಕತೆ ಮಾಡಿದ್ರು.
ಹ್ಞೂ ನೈಜ ಕಥೆ ಆಧಾರಿತ. ಹ್ಞೂ
ಅದರಲ್ಲಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಆ್ಯಡ್ ಮಾಡಿದ್ರು.
ಹ್ಞೂ ಹ್ಞೂ
ಸೊ ಏನಾಗುತ್ತೆ ಅಂದರೆ, ನೀವು ಆ ಥರ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಒಂದು ಲವ್ ಸ್ಟೋರಿ ಆ್ಯಡ್ ಮಾಡಿದ್ವಾಗ ಅದು ಕಂಪ್ಲೀಟ್ ಒಂದು edge of the seat thriller ಅಂತಾರಲ್ಲ, ಆ ಥರ ಒಂದು ಥ್ರಿಲ್ಲರ್ ಝೋನಲ್ಲಿ ಸಿನಿಮಾ ಟ್ರಾವೆಲ್ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ನೀವು ಫಸ್ಟ್ ಫ್ರೇಮಿಂದ ನಮಗೆ ಅಟ್ಲೀಸ್ಟ್ ನಾವು ಅದನ್ನು ಮೈಂಡಲ್ಲಿ ಇಟ್ಕೊಂಡು ಒಂದು ಪ್ರಯತ್ನ ಪಟ್ಟಿದ್ದೀವಿ.
ಹ್ಞೂ ಓಕೆ.
ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಆ ಸ್ಪೀಡಲ್ಲೇ ಹೋಗಬೇಕು, ಆ ಒಂದು ಥ್ರಿಲ್ಲಲ್ಲೇ ಹೋಗಬೇಕು ಸಿನಿಮಾ ಅಂತ.
ಹ್ಞೂ ಹ್ಞೂ
ಬಟ್ ಇಷ್ಟೆಲ್ಲ ನಾನು ಹೇಳಿದ್ರು ಅದ್ರ ನಿಜವಾದ ಒಂದು ಕೋರ್ ಇದೆ ನೋಡಿ ಈ ಕಥೆದು, ಅದು ಲವ್ ಸ್ಟೋರಿನೇ.
ಹ್ಞೂ ಹ್ಞೂ ಸೂಪರ್.
So love story, but ಈ ಥರ ಒಂದು ಇನ್ಸಿಡೆಂಟ್ ನಡೀತಾ ಇರೋದ್ರಿಂದ ಆ ಒಂದು ಥ್ರಿಲ್ಲಲ್ಲಿ ಹೋಗ್ತಾ ಇರುತ್ತೆ.
hmm ಹ್ಮ್
ಸೊ ನೀವು ಇವಾಗಲೂ ಟೀಸರೆಲ್ಲ ನೋಡಿದಾಗ ನೋಡಿರ್ತೀರಾ, ಕಂಪ್ಲೀಟ್ ಕಾಡಲ್ಲಿ ಒಂದು ಆ ಥರ ವಾತಾವರಣದಲ್ಲಿ ನಡೆಯೋ ಥರ ಒಂದು ಕತೆ ಇದು.
ಅದೇ. ಹ್ಮ್ ಹೌದೌದು.
ಸೊ ಆ್ಯಂಡ್ ಅದು ನಾನು ಮೊದಲನೇ ಸಲ ಹೇಳಿದೆ ಅಲ್ಲ, ಅದೇ ಇದು ಒಂದು ಒನ್ ನೈಟ್ ಕತೆ ಅಂತ.
ಹ್ಮ್ ಹ್ಮ್
ಸೊ ಒನ್ ನೈಟಲ್ಲಿ ನಡೆಯುತ್ತೆ. ಸೊ ಅದ್ರ ಸ್ಪೀಡ್ ನೀವೇ ಲೆಕ್ಕ ಹಾಕಿ, ಇವಾಗ ಜಸ್ಟ್ ಒಂದು ಫುಲ್ ನೈಟಲ್ಲಿ ಬೆಳಗ್ಗೆ ಆಗೋಷ್ಟರಲ್ಲಿ ಕತೆ ಮುಗ್ದೋಗುತ್ತೆ.
ಹ್ಮ್ ಹಾಂ ಹಾಂ
ಸೊ ಆ ಥರ ಒಂದು ಕತೆ ಇದು.
ಸೀಟ್ ಅಂಚಲ್ಲಿ ಕೂರ್ಸುತ್ತೆ, ಭಾವನಾತ್ಮಕವಾಗಿ ಕಾಡುತ್ತೆ, ಕಣ್ಣಲ್ಲಿ ನೀರು ಹಾಕೋತೀವಿ.
ಎಸ್. ಆಮೇಲೆ ತುಂಬ ನ್ಯಾಚುರಲ್ ಆಗಿ ಮಾಡಿರೋ ಥರ, ಏನು ಅನ್ನೆಸರಿಯಾಗಿ ಒಂದು ಏನೋ ಹುಡುಗ ಹುಡುಗಿಗೆ ನೋಡಿದ್ಲು, ಸೊ ಏನೋ ಒಂದು ಡ್ಯಾನ್ಸು ಥರ ಏನಿಲ್ಲ, ಒಂದು ನೈಟಲ್ಲಿ ಏನು ನಡೆದಿದೆ ಅದನ್ನ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಆ ಥರ.
ಹ್ಮ್ ಹ್ಮ್ ಸೂಪರ್ ಸೂಪರ್.
ಸೊ ಆ ಒಂದು ಚಾಲೆಂಜ್ನ ಇಟ್ಕೊಂಡು ನಾವು ಮಾಡಿದ್ದು.
ಹ್ಮ್
ಅಫ್ಕೋರ್ಸ್ ಇದು ಹೋಗ್ತಾ ಹೋಗ್ತಾ ನಾವು ಬಿಗಿನಿಂಗಲ್ಲಿ I think ಜಾನ್ವರಿಯಿಂದ ಶುರು ಮಾಡಿದ್ದು ಈ ಶೂಟಿಂಗು.
ಹ್ಮ್
ಈ ನಮ್ದು ಈ ಕಂಪ್ಲೀಟ್ ತಂಡ ಒಂದು ಫ್ಯಾಮ್ಲಿ ಥರನೇ ಆಗೋಗಿದೆ ಇವಾಗ.
ಹ್ಮ್ ಹೌದು.
ಆಮೇಲೆ ಅದಕ್ಕೆ ನಾವು ಇವಾಗ ಇನ್ಫ್ಯಾಕ್ಟ್ ಗಣೇಶ ಹಬ್ಬದ ದಿನಾನೂ ಕೂತ್ಕೊಂಡು ನಮ್ಮದು ನಾವೇ ಒಂದು ಫ್ಯಾಮ್ಲಿ ಅಂದ್ಕೊಂಡು ನಾವು ಒಂದು ಗಣೇಶ ಹಬ್ಬ ಆಚರಿಸ್ತಾ ಇದ್ದೀವಿ <laughs> ಒಟ್ಟಿಗೆ ಕೂತ್ಕೊಂಡು.
ಹ್ಮ್ ಹೌದು. ಹ್ಮ್ ಹೌದು ಹೌದು.
ಸೊ ಏನು ಅಂದರೆ ನಿಜವಾಗ್ಲೂ ಅಫ್ಕೋರ್ಸ್ ತರುಣ್ ಸರ್ದಾಗಿರಲಿ ಅವ್ರದ್ದೆಲ್ಲ ಅದು ಒಂದು ಸ್ಪೆಷಲ್ ಕ್ವಾಲಿಟಿ.
ಹ್ಮ್
ಬರೀ ನಮಗೆ ಆರ್ಟಿಸ್ಟ್ ಅಂತ ಅಲ್ಲ, ನಮ್ಮ ಎಂಟೈರ್ ಟೀಮ್ನ ಒಂಥರ ಅವ್ರಿಗಷ್ಟು ವಯಸ್ಸಾಗಿಲ್ಲ ಆದ್ರೂ ನಮ್ಮನ್ನೆಲ್ಲ ಮಕ್ಳ ಥರ ನೋಡ್ಕೊಳ್ತಾರೆ.
ಹ್ಮ್ ಹೌದೌದು.
ಅಂದರೆ ನಾವೆಲ್ಲರೂ ಅವ್ರದ್ದು ಒಂದು ನಾವೇ ಎಲ್ಲ ಅವ್ರ ಮಕ್ಳ ಥರ ಒಂಥರ ನೋಡ್ಕೊಳ್ತಾರೆ.
ಹ್ಮ್
ನಮಗೆಲ್ಲ ಅದು ಒಂದು ಫ್ಯಾಮ್ಲಿ ಥರನೇ ಆಗೋಗಿದೆ ಈಗ.
ಹ್ಮ್
ಸೊ ಎಸ್, ಇವಾಗ ನಾವು ಈ ಒಂದು ಪಾಯಿಂಟಿಗೆ ಬಂದು ನಿಂತಿದ್ದೀವಿ, ನೋಡೋಣ.
ಹ್ಮ್ ಸೂಪರ್.
<laughs>